ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಿಗ್ಗೆ ಹಾಗೆ ಒಂದು ವಾಕ್ ಹೋದೆ ನಮ್ಮೂರು ಗುಡ್ಡದ ಹತ್ರ. ಅಲ್ಲಿ ಬೇಗನೆ ಬಿಸಿಲು ಸ್ಟಾರ್ಟ್ ಆಗಿತ್ತು ಇವತ್ತು. ಇನ್ನು ಆರು ಮುಕ್ಕಾಲಾಗಿತ್ತು, ಅಷ್ಟರಲ್ಲೇ ಬಿಸಿಲು ಬಂದ್ಬಿಟ್ಟಿತ್ತು. ಬಂದು ಎಲ್ಲ ಕೆಲಸ ಮುಗಿಸಿ ತಿಂಡಿನೂ ಮಾಡಿಬಿಡೋಣ ಅಂತ ಬೇಗ ಬೇಗ ತಿಂಡಿ ಮಾಡ್ತಿದ್ದೆ. ಇವತ್ತೊಂದು ಫಂಕ್ಷನ್ ಇತ್ತು, ಹೋಗಬೇಕಿತ್ತು, ಹಾಗಾಗಿ ಬೇಗ ತಿಂಡಿ ಮಾಡ್ತಿದ್ದೆ. ತಿಂಡಿಗೆ ಮುಳುಗಾಯಿ ಪಲ್ಯ ಮತ್ತು ರಾಗಿ ರೊಟ್ಟಿ ಮಾಡಿದ್ದೆ. ಡೀಟೇಲ್ಸಾಗಿ ಏನೂ ಹಾಕಿಲ್ಲ, ಬೇರೆ ಕುಕ್ಕಿಂಗ್ ಚಾನಲಲ್ಲಿ ಒಂದಿನ ಹಾಕ್ತೀನಿ. ಇದು ಎಣ್ಗಾಯಿ ಟೈಪು ಮಾಡ್ಬೋದು, ನಾನು ಆದರೆ ಹಿಂಗೆ ಮಾಡಿದ್ದೆ. ಮಸಾಲೆ ಎಲ್ಲ ರುಬ್ಬಕ್ಕೆ ಟೈಮ್ ಆಗುತ್ತೆ ಅಂತ ಹಿಂಗೆ ಮಾಡಿದೆ. ಎಲ್ಲಿಗಾದರೂ ಹೊರಟಿದ್ದ ದಿನನೇ ಯಾವ ಕೆಲಸನೂ ಬೇಗ ಆಗಲ್ಲ, ಟೈಮ್ ಮಾತ್ರ ಬೇಗ ಬೇಗ ಆಗ್ತಿರುತ್ತೆ. ಅದ್ರಲ್ಲಿ ನನ್ನ ಮಗ ಬೇರೆ, ನಾನು ಮಾಡ್ತೀನಿ ಅಡುಗೆ, ನಾನು ಮಾಡ್ತೀನಿ ಅಂತ. ಹಾಗೆ ಸ್ವಲ್ಪ ಹಣ್ಣಿತ್ತು, ಅದನ್ನು ಕಟ್ ಮಾಡಿಕೊಡೋಣ ಅವನಿಗೆ ಅಂತ ಎಲ್ಲ ಕಟ್ ಮಾಡ್ತಿದ್ದೆ. ಇವು ನಮ್ಮರದ್ದೇ ನೋಡಿ ಹಣ್ಣು, ಡೈಲಿ ಒಂದಂತೂ ಸಿಕ್ಕೇ ಸಿಗುತ್ತೆ. ಹಾಗೆ ರೊಟ್ಟಿನೂ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ ಮುಗಿಸಿದೆ. ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ಹಿಂಗೆ ರೆಡಿ ಆದೆ. ಟೈಮೇ ಸಾಕಾಗಲಿಲ್ಲ. ಪಾಪು ಬೇರೆ ನನ್ನನ್ನು ತೋರ್ಸು ಮಮ್ಮಿ, ನನ್ನನ್ನು ತೋರ್ಸು ಮಮ್ಮಿ ಅಂತಿದ್ದ.
ನಂದು ಫೈನಲ್ ಲುಕ್ ಹಿಂಗಿತ್ತು. ಹೊರಟ್ವಿ. ಹಾಗೆ ಹೆಂಗೋ ಸ್ವಲ್ಪ ಮರ ಇತ್ತು, ನೆರಳು.
Helps the speaker lead his audience into the scene he describes
function ಎಲ್ಲ ಮುಗಿಸ್ಕೊಂಡು
by creating an imaginary picture, usually of something that moves.
ಹಾಗೆ ಮನೆಗೆ ಹೊರಟು. ಫಂಕ್ಷನಲ್ಲಂತೂ ಊಟ ಮಾಡಲಿಲ್ಲ, ಐಸ್ ಕ್ರೀಮ್ ಆದರೆ ಬೇಕು ನೋಡಿ ಮಕ್ಕಳಿಗೆ. ಊಟ ಹಿಂಗೆ ಮಾಡೋದೇ ಇಲ್ಲ, ಐಸ್ ಕ್ರೀಮ್ ಆದರೆ ಹೆಂಗೆ ತಿಂತವೆ. ಮನೆ ಹತ್ರ ಬಂದೆ, ಒಂದು ಹಕ್ಕಿ ಬೇರೆ ಮರಿ ಹಾಕಿತ್ತು. ಅದು ಹೆಂಗೆ ಕೂತಿತ್ತು ಅಂದರೆ ಮೊಬೈಲ್ ಹತ್ರ ಹಿಡಿದ್ರೂ ಹೆದರ್ತಿಲ್ಲ ಅದು. ಸಂಜೆಗೆ ಸಾಂಬಾರಿಗೆ ಅಂತ ಅವರೆಕಾಯಿ ತಂದಿದ್ರು ಅಪ್ಪಾಜಿ, ಅವನು ಸುಲ್ಕೊಳ್ತಾ ಇದ್ದೆ.
Well then, why?
ಅದು ಸಾಂಬಾರು ಪೌಡ್ರು ಮನೆಯಲ್ಲೇ ಮಾಡ್ಕೊಂಡಿರೋದು. ಒಂದು ಮೂರು ನಾಲ್ಕು ಕೆ ಜಿ ಮಾಡಿಕೊಂಡ್ರೆ ಒಂದು ವರ್ಷ ಆಗುತ್ತೆ. ಈ ಕಡೆ ಎಲ್ಲ ಮನೆಯಲ್ಲೇ ಮಾಡ್ಕೊಳ್ತಾರೆ, ಅಂಗಡಿಯಿಂದ ಯಾರೂ ತರಲ್ಲ. ಖಾರದ ಪುಡಿ, ಸಾಂಬಾರು ಪೌಡ್ರು ಎರಡೂ ಮನೆಯಲ್ಲೇ ಮಾಡ್ಕೊಳ್ತಾರೆ. ಸಾಂಬಾರು ರೆಡಿ ಆಯಿತು. ಆ ಕಡೆ ರೈಸಿಗೂ ಇಟ್ಟೆ. ಮುದ್ದೆ ಆಮೇಲೆ ಮಾಡಿದ್ರಾಗುತ್ತೆ ಅಂತ ಅನ್ನ ಮತ್ತು ರೈಸು ಮಾಡಿಕೊಂಡೆ. ಬಿಸಿ ಬಿಸಿ ಮುದ್ದೆ ಆಗಬೇಕಲ್ಲ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ತೀನಿ ಮುದ್ದೆನ. ಸ್ವಲ್ಪ ಬಟ್ಟೆ ಇದ್ದು ಎಲ್ಲ ಮಡಚಿಟ್ಟೆ. ಬೆಡ್ಶೀಟೆಲ್ಲ ತೊಳೆದಾಕಿದ್ದು. ಹಬ್ಬ ಬೇರೆ ಹತ್ರ ಬಂತಲ್ಲ, ಒಂದೊಂದಾಗಿ ಎಲ್ಲ ಕೆಲಸನೂ ಮುಗಿಸ್ಕೋಬೇಕು. ಬಟ್ಟೆ ಎಲ್ಲ ಮಡಚಿಟ್ಟು ಮುದ್ದೆ ಮಾಡೋಣ ಅಂತ ಬಂದೆ. ನಾವು ರಾಗಿನ ಪೌಡ್ರು ಮಾಡಿಸ್ಬೇಕಾದ್ರೆ ಒಂದು ಹತ್ತು ಕೆ ಜಿ ರಾಗಿಗೆ ಒಂದು ಕೆ ಜಿಯಷ್ಟು ಮೆಂತೆ ಹಾಕಬೇಕು. ಚೆನ್ನಾಗಿರುತ್ತೆ ರಾಗಿ ಹಿಟ್ಟು, ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಮುದ್ದೆನೂ ಚೆನ್ನಾಗಿ ಬರುತ್ತೆ. ನಾವು ಮೆಂತೆ ಹಾಕ್ಸಿನೇ ರಾಗಿ ಮುದ್ದೆ ರಾಗಿ ಹಿಟ್ಟು ಮಾಡಿಸೋದು.
ಒಬ್ಬೊಬ್ಬರು ಬಾಂಡ್ಲಿಲಿ ಮಾಡ್ತಾರೆ, ತಪ್ಪಲೇಲಿ ಮಾಡ್ತಾರೆ. ನಾನು ಇದರಲ್ಲೇ ಮುದ್ದೆ ಮಾಡೋದು, ನನಗಿದೇ ಕಂಫರ್ಟಬಲ್. ಬಿಸಿ ಬಿಸಿ ರಾಗಿ ಮುದ್ದೆ ಜೊತೆ ಅವರೆಕಾಳು ಸಾಂಬಾರು ರೆಡಿ. ಜೊತೆಗೆ ಸ್ವಲ್ಪ ಸೌತೆಕಾಯಿ. ಊಟನೂ ಮುಗೀತು, ಡೇನೂ ಮುಗೀತು. ಹಾಗೆ ಚಂದ್ರನ ನೋಡಿಕೊಂಡು ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye friends, good night.